ಗುಬ್ಬಿ ತಾಲೂಕಿನ ಕೋಣನಕಲ್ಲು, ಚೌಕೋನಹಳ್ಳಿ ಹಾಗೂ ಬೈಚೇನಹಳ್ಳಿ ಸೇರಿದಂತೆ ಸುಮಾರು 7 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಸ್ಆರ್ ಶ್ರೀನಿವಾಸ್ ಭೂಮಿ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಪಕ್ಷಕ್ಕೆ ಮುಜುಗರ ತರುವ ಕೆಲಸವನ್ನ ಯಾರು ಕೂಡ ಮಾಡಬಾರದು. ಸಿಎಂ ಬದಲಾವಣೆ ಮಾಡುವುದು ಬಿಡುವುದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಹೈಕಮಾಂಡ್ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಯತೀಂದ್ರ ಅವರು ಪದೇ ಪದೇ ಹೇಳಿಕೆಗಳನ್ನ ಕೊಡಬಾರದು. ಇದರಿಂದ ಪಕ್ಷಕ್ಕೆ ಮುಜುಗರ ತರುತ್ತದೆ, ಶಾಸಕರುಗಳಿಗೂ ಮುಜುಗರ ತರುತ್ತದೆ. ನಮ್ಮ ಪಕ್ಷವನ್ನ ನಾವೇ ಹೊಗಳಿಕೊಳ್ಳಬಾರದು. ನಾವೆಲ್ಲರೂ ಪಕ್ಷವನ್ನ ಕಟ್ಟುವ ಕೆಲಸ ಮಾಡಬೇಕು. ಮುಂದೆ ಎಲ್ಲರಿಗೂ ಅವಕಾಶಗಳು ಸಿಗುತ್ತದೆ. ಗೊಂದಲ ಹೇಳಿಕೆ ಕೊಡುವುದರಿಂದ ಹೈಕಮಾಂಡ್ ಮುಜುಗರ ತರುತ್ತದೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಯೋಗೇಶ್, ಸದಸ್ಯರಾದ ಯತೀಶ್, ಮಹಾಲಕ್ಷ್ಮಿ, ಪಿಡಿಒ ಅಶೋಕ್, ಬಸವನಾಳು ಶೇಖರ್, ಮುಖಂಡರಾದ ಶಿವಾಜಿರಾವ್, ಗುತ್ತಿಗೆದಾರರಾದ ಅಶೋಕ್ ಕುಮಾರ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಕೋಣನಕಲ್ಲು 2 ಕೋಟಿ ಚಿಲ್ಲರೆ ಹಾಕಿದ್ದೆ. ಮತ್ತು ಇಲ್ಲಿ 2 ಕೋಟಿ 25 ಲಕ್ಷ ಹಾಕಿದ್ದು. ಇವೆರಡೂ ಕೂಡ ಗ್ರಾಮೀಣ ಸಂಪರ್ಕ ರಸ್ತೆ. ಇವೆರಡೂ ಕೂಡ ಇವತ್ತು ಪೂಜೆ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನು ಈ ಭಾಗದಲ್ಲೇ, ಈ ಪಂಚಾಯತಿಲೇ ಬಿದರೆ ಮತ್ತು ಇನ್ನು ಎಂ.ಎಚ್. ಪಟ್ಟಣ ಪಂಚಾಯತಿ, ನಾನು ಇನ್ನು ಬಿದರೆ ಪಂಚಾಯತಿ ಪೂಜೆ ಮಾಡೋವು ಮುತ್ತೈನಟ್ಟಿ ಒಂದಿದೆ, ಅದಕ್ಕೆ 2.5 ಕೋಟಿ ಹಾಕಿದ್ವಿ. ಮತ್ತು ಕಾಶಿಮಠದ ರೋಡು, ಕಾಶಿಮಠದಿಂದ ಸಿರಾನೆಲ್ಲಿಗೆ ಟಚ್ ಆಗೋ ರೋಡ್ಗೆ, ಅದಕ್ಕೆ 2 ಕೋಟಿ ಹಾಕಿದ್ವಿ. ಮತ್ತು ಗೌರಿಪುರದಿಂದ ನಿಂಬೆಕಟ್ಟೆ, ಅದಕ್ಕೆ 2.5 ಕೋಟಿ ಹಾಕಿದ್ದೀವಿ. ಆಮೇಲೆ ನಂದಿಹಳ್ಳಿ ಗೇಟಿಂದ ಇದು ಕಗ್ಗೆರೆ ಮೇಲೆ ಒಂದು ಒಂದು ಹಾಕಿದ್ದೀವಿ. ಆಮೇಲೆ ಅನ್ಪುರಕುಂಟೆ ರೋಡ್ ಹಾಕಿದ್ದೀವಿ 3 ಕೋಟಿದು. ಆಮೇಲೆ ನಲ್ಲೂರಟ್ಟಿ ರೋಡ್ ಹಾಕಿದ್ದೀವಿ, ಅದು ಒಂದು 2.5 ಕೋಟಿ. ಆಮೇಲೆ ಚೋಳೂರಟ್ಟಿ ರೋಡ್ ಹಾಕಿದ್ದೀವಿ. ಆಮೇಲೆ ಇಲ್ಲಿ ಯಾವುದು ತಿಗಳರಪಾಳ್ಯ ಐತಲ್ಲ, ಕೋಡಿಪಾಳ್ಯ ರೋಡು, ಅದಕ್ಕೆ ಅಲ್ಲಿಗೆ 3 ಕೋಟಿ ಹಾಕಿದ್ವಿ. ಅವೆಲ್ಲ ನಾನು ಸೆಷನಿಂದ ಬಂದ ಮೇಲೆ ಪೂಜೆ ಮಾಡಿಸ್ತಕ್ಕಂಥದ್ದನ್ನ ಮಾಡ್ತೀನಿ.
ಸರ್, ಸೆಷನ್
ಪಂಚಾಯತಿ ನಾನು ಸೋಮವಾರ ಹೋಗ್ತೀನಿ ಬನ್ನಿ ಸೆಷನ್.
ಒಂದು ಕಡೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಭಾಳ ಲೇಟ್ ಆಗ್ತಿದೆ.
ಒಂದು ತಿಂಗಳು, 2 ತಿಂಗಳು ಬಿಡುಗಡೆ ಆಗೋದು ಲೇಟ್ ಆಗಿರ್ಬೋದು. ಅದೆಲ್ಲ ಸೇರಿಸಿ ಒಂದೇ ಸರಿ ಆಗ್ತಕ್ಕಂಥದ್ದು ಆಗುತ್ತೆ. ಇದು ಫೈನಾನ್ಸಿಯಲಿ ಮ್ಯಾನೇಜ್ಮೆಂಟ್ ಅಷ್ಟು ಸುಲಭನಾಗಿರಲ್ಲ. ನಾವು ವರ್ಷದಲ್ಲಿ 65,000 ಕೋಟಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರಬೇಕು ಅಂತಂದರೆ ಅಷ್ಟು ಸುಲಭನಾಗೆ ಫೈನಾನ್ಸ್ ಕಲೆಕ್ಟ್ ಆಗಬೇಕಲ್ಲ. ತೆರಿಗೆ ಕಲೆಕ್ಟ್ ಆಗೋದು ಒಂದು ತಿಂಗಳು ಜಾಸ್ತಿ ಆಗುತ್ತೆ, ಒಂದು ತಿಂಗಳು ಕಡಿಮೆ ಆಗುತ್ತೆ. ಅವೆಲ್ಲ ವೇರಿಯೇಷನ್ ನೋಡ್ಕೊಂಡು ಒಂದು ತಿಂಗಳು ಕೊಡಲಿಲ್ಲ ಅಂದ್ರೆ ನೆಕ್ಸ್ಟ್ ತಿಂಗಳಾದ್ರೆ ಕೊಟ್ಟಿರ್ತಾರೆ. ಯಾವುದು ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರಲಿ ಬರ್ತಾ ಇಲ್ಲ ಅಂತ ನಾನು ಎಲ್ಲೂ ಕೇಳಿಲ್ಲ.
ಎಲ್ಲರೂ
ಅಧಿವೇಶನ ಮತ್ತೆ DCM ಮನೆ ಡಿನ್ನರ್ ಪಾರ್ಟಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಮಾಡೋದು ಅಂತ DCM ಮಾಡ್ತಾ ಇದ್ದಾರೆ.
ಅದು ನೀವು ಹೆಂಗಿದ್ರೆ ಗೊತ್ತಾ, ಕಾಯ್ತಾ ಇದ್ದೀರಿ ನಮ್ಮನ್ನ, ಬಕಪಕ್ಷಿಗಳ ಥರ ಕಾಯ್ತಾ ಇದ್ದೀರಿ ನೀವು ಪತ್ರಿಕೆಯವರು. ಏನಾರ ಆಯಿತು, ನಾವು ಬೆಳಗಾವಿಗೆ ಹೋದಾಗ ನಾವು ದಿನಾ ಸಂಜೆ ಮಧ್ಯಾಹ್ನ ಚಲವಣ್ಣ ರೂಮಾಗ ಸೇರ್ಕೊಂತೀವಪ್ಪ, ಒಂದು 10, 15, 20 ಜನ ಶಾಸಕರು ಸೇರ್ಕೊಂತೀವಿ. ನಾವು ವಕೀಲರೆಲ್ಲ ಸೇರ್ಕೊಂಡು ಅಲ್ಲಿ ಮೀಟಿಂಗ್ ಮಾಡಿವ್ರಿ ಅಂತ ಅದಕ್ಕೆ ಏನು ಹೇಳೋದು ನಾವು?
ಅಲ್ಲ, ಯತೀಂದ್ರ ಹೇಳಿಕೆ
ಈಗ ಬೆಳಗಾವಿಗೆ ಹೋದರೆ ಯೂಶುವಲಾಗೆ ಈಗ ಸತೀಶ್ ಜಾರಕಿಹೊಳಿ ಅವರು ಅವ್ರ ಭಾಗದವ್ರನ್ನ ಮತ್ತು ಈ ಭಾಗದಿಂದ ಹೋಗಿರ್ತಕ್ಕಂಥವ್ರನ್ನ ಕರೆದ್ಬಿಟ್ಟು ಔತಣಕೂಟ ಕೊಡ್ತಾರೆ. ಅವಾಗ ನೀವು ಬರೀತೀರಾ, ಸತೀಶ್ ಜಾರಕಿಹೊಳಿ ಅವರು ಸ್ಪೆಷಲಾಗಿ ಔತಣಕೂಟ ಕೊಟ್ಟರು ಅಂತ ಬರೀತೀರಾ. ಇದು ಜನಕ್ಕೂ ಪುಕ್ಷಟೆ ಮನರಂಜನೆ ಸಿಗುತ್ತೆ, ನೀವು ಬರೀತಲೇ ಇಲ್ಲ.
ಅಲ್ಲ, ಯತೀಂದ್ರ ಹೇಳಿಕೆ ಪದೇ ಪದೇ ಅದನ್ನ DCM 5 ವರ್ಷ CM ಆಗಿರ್ತಾರೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ.
ದೊಡ್ಡವರು ಅವರು, ದೊಡ್ಡವರು.
ಆದರೂ
ಈಗ ಹೆಂಗಾಗುತ್ತೆ ಗೊತ್ತಾ, ಯಾರೇ ಆಗಿರಲಿ ಶಾಸಕರು ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥದ್ದೇ ಆಗಲಿ, ಸರ್ಕಾರಕ್ಕೆ ಮುಜುಗರ ತರ್ತಕ್ಕಂಥ ಕೆಲಸಗಳನ್ನ ಮಾಡಬಾರ್ದು. ನೆಕ್ಸ್ಟ್ ಅವ್ರಿಗೆ ಎಫೆಕ್ಟ್. ನಮ್ಮ ಪಕ್ಷನ ನಾವೇ ನಿಯಂತ್ರಿಸೋ ರೀತಿಯಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಸ್ಟೇಟ್ಮೆಂಟ್ಗಳನ್ನ ಕೊಡಬಾರ್ದು. ಒಂದ್ಸಾರಿ ಹೈಕಮಾಂಡ್ನವ್ರು ಏನೋ ಹೇಳಿವ್ರು ಅಂತಂದರೆ ಅದಕ್ಕೆ ಬದ್ಧರಾಗಿ ಎಲ್ಲರೂ ಕೂಡ ಹೋಗ್ಬೇಕು. ಯಾರನಾಗಿರಲಿ, ದೊಡ್ಡವರಾಗಿರಲಿ, ಚಿಕ್ಕವರಾಗಿರಲಿ, ಅದನ್ನು ಮಾಡಿದರೆ ಪಕ್ಷ ಎಲ್ಲೋ ಒಂದು ಕಡೆ ಬೆಳೆಯುತ್ತೆ, ತಿರ್ಗಾ ಮುಂದೆ ಅವಕಾಶಗಳು ಸಿಗ್ತವೆ. ಪಕ್ಷ ಹಾಳು ಮಾಡ್ತಕ್ಕಂಥ ಕೆಲಸಗಳನ್ನ ಯಾರು ಕೂಡ ಮಾಡಬಾರ್ದು. ಯಾರು ಮಾಡಿದ್ರು ಅದು ಒಳ್ಳೆ ಬೆಳವಣಿಗೆ.
Okay sir, thank.